ಇವತ್ತು ಇಲ್ಲಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 6, ವಾರ್ಡ್ ನಂಬರ್ 6, 17ನೇ ತಾರೀಕು ಮತದಾನ. ಈ ವಾರ್ಡ್ ನಂಬರ್ 6ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಕುಮಾರಣ್ಣ ಅವರನ್ನ, ಕೆ.ಆರ್. ಕುಮಾರ್ ಅವರನ್ನ ನಾವು ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತು, ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತು, ಸೀರಿಯಲ್ ನಂಬರ್ 1 ಫಸ್ಟ್ ಅಲ್ಲೇ ಇರುತ್ತೆ ಹೆಸರು, ಹಸ್ತದ ಗುರುತು ಫಸ್ಟ್ ಅಲ್ಲೇ ಇರುತ್ತೆ. ದಯವಿಟ್ಟು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 6 ಬರುವಂತ ಸುಳ್ದೇನಹಳ್ಳಿ, ವಿಶ್ವನಗರ ಈ ಎರಡೂ ಸೇರಿ ಅಭ್ಯರ್ಥಿ ಒಂದೇ ವಾರ್ಡು, ಎರಡೂ ಸೇರಿ ಕುಮಾರಣ್ಣ ಅವರನ್ನ ಕ್ಯಾಂಡಿಡೇಟ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಮಗನಾಗಿ ನೀವು ಸ್ವೀಕಾರ ಮಾಡಿ ಅವರಿಗೆ ಆಶೀರ್ವಾದ ಮಾಡ್ಬೇಕು, ನಿಮ್ಮ ಸೇವೆ ಮಾಡೋದಕ್ಕೆ ಅಂತ ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ಅವ್ರ ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡೋದಕ್ಕೆ ಅವರನ್ನ ನೀವು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ. ಇವತ್ತು ಕಾಂಗ್ರೆಸ್ ಪಕ್ಷ ನಾವು ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಈ ವಿಶ್ವನಗರ ಸ್ಥಾಪನೆ ಆಗ್ಬೇಕಂದ್ರೆ ಯಾರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಪಾಪ ಮೊನ್ನೆ ಅವ್ರ ಮನೆಗೂ ಹೋಗಿ, ನಾವು ಯಜಮಾನರ ಮನೆಗೆ ಹೋಗಿ ಅವರನ್ನ ಫೋಟೋಗೆ ಹೂನಾರ ಹಾಕಿ ಅವ್ರನ್ನ ನಮಸ್ಕರಿಸಿ ಬಂದ್ವಿ ನಾವೆಲ್ಲರೂ. ವಿಶ್ವನಗರದಲ್ಲಿ ಇವತ್ತು ವಿಶ್ವನಗರಕ್ಕೆ ಸುಳ್ದೇನಹಳ್ಳಿಗೆ ಏನಾದರೂ ಒಳ್ಳೇದಾಗಬೇಕು ಅಂತಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದಾನೇ ಸಾಧ್ಯವಾಗುತ್ತೆ ಮಾತ್ರ, ಬೇರೆ ಯಾವುದೇ ಪಕ್ಷದಿಂದ ಸಾಧ್ಯವಾಗುವಂತದ್ದು ಚಾನ್ಸಸ್ ಇಲ್ಲ. ಇಷ್ಟು ವರ್ಷ ಯಾಕೆ ಅಭಿವೃದ್ಧಿ ಮಾಡಿಲ್ಲ ಅವರು? ಇಲ್ಲಿ ಸೈಟ್ ಒಂದು ಪ್ರಾಬ್ಲಮ್ ಇದೆ, ಡಾಕ್ಯುಮೆಂಟೇಶನ್ ಪ್ರಾಬ್ಲಮ್ ಇದೆ. ವಿಶ್ವನಗರದಲ್ಲಿ ಡಾಕ್ಯುಮೆಂಟೇಶನ್ ಖಾತೆಗಳದ್ದು ಪ್ರಾಬ್ಲಮ್ ಇದೆ, ಇದೆಯಾ ಇಲ್ಲಮ್ಮ? ಖಾತೆಗಳ ಪ್ರಾಬ್ಲಮ್ ಇದೆ. ಯಾಕೆ 10 ವರ್ಷ ಅವರಿದ್ರು, 5 ವರ್ಷ ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿದ್ರಲ್ಲ, ಅವಾಗ ಯಾಕೆ ಮಾಡಿಲ್ಲ ಅವರು? ಮಾಡಕ್ ಆಗ್ತಾ ಇರ್ಲಿಲ್ವಾ? ಮಾಡಬಾರ್ದು. ಜನ ಯಾವಾಗ್ಲೂ ಬಂದ್ಬಿಟ್ಟು ಅವ್ರ ಮನೆ ಬಾಗಿಲು ತಿರ್ತಾ ಇರ್ಬೇಕು. ನನಗೆ ಇದ್ ಬೇಕು ಅದ್ ಬೇಕು ಅಂತ ಮನೆ ಬಾಗಿಲಿಗೆ ತಿರ್ತಾ ಇರ್ಬೇಕು. ಅದು ತಿರ್ತಾ ಇದ್ರೆ ಮಾತ್ರ ಅವ್ರಿಗೆ ಖುಷಿ, ಕೆಲಸ ಮಾಡೋದ್ರಲ್ಲಿ ಖುಷಿ ಇರೋದಿಲ್ಲ ಅವ್ರಿಗೆ. ಇವತ್ತು ವಿಶ್ವನಗರದ್ದು, ಆರ್ಜೆನಹಳ್ಳಿ ಕ್ರಾಸ್ದು, ಕುರ್ಗಲ್ ಕ್ರಾಸ್ದು, ಈ ರೀತಿಯಲ್ಲಿ 7 ಪಾಯಿಂಟ್ಸ್ ಇದಾವೆ ಈ ಡಾಕ್ಯುಮೆಂಟ್ ಪ್ರಾಬ್ಲಮ್ ಇರೋದು. 7 ಪಾಯಿಂಟ್ ಅನ್ನ ನೀವು ಬೇಕಾದ್ರೆ ನಮ್ಮ ಪಟ್ಟಣ ಪಂಚಾಯತಿ ಕಮಿಷನರ್ಗೂ ಕೇಳ್ಕೋಬಹುದು. 7 ಪಾಯಿಂಟ್ ಡಾಕ್ಯುಮೆಂಟ್ಸ್ ಅನ್ನ ಪ್ರೋಸೆಸ್ ಮಾಡಿ ಎಲ್ಲ ರೆಡಿ ಮಾಡಿ ತಹಸೀಲ್ದಾರ್ ಹಂತದಲ್ಲಿ ಮುಗಿಸಿ ಇವಾಗ ಎಸಿ ಲೆವೆಲ್ ಹೋಗಿದೆ ಡಾಕ್ಯುಮೆಂಟೇಶನ್. ಎಸಿ ಆದ್ಮೇಲೆ ಅವ್ರು ಆದೇಶ ಮಾಡಿದ್ಮೇಲೆ ಎಸಿ ಅವರು ಡಿಸಿ ಅವ್ರಿಗೆ ಗೊತ್ತೇ, ಡಿಸಿ ಅವ್ರು ಏನ್ ಮಾಡ್ತಾರೆ, ಕನ್ವರ್ಷನ್ ಮಾಡ್ತಾರೆ ಅದನ್ನ. ಪಾಣಿ ಇದು ಗೋಮಾಳ ಇರೋದನ್ನ ತೆಗಿತಾರೆ, ಕನ್ವರ್ಟೆಡ್ ಅಂತ ಹೇಳ್ತಾರೆ. ಅವಾಗ ಯಾರ್ಯಾರ ಪೊಸಿಷನ್ ಎಲ್ಲೆಲ್ಲಿದ್ದಾರೆ, ಯಾರ್ಯಾರಿಗಿರೋ ಮಿಕ್ಕಿದ ಜಾಗದಲ್ಲಿ ಕೊಡೋದಾ ಇಲ್ಲ ಇಲ್ಲ ಅಂದ್ರೆ ಅವ್ರವ್ರು ಕೊಟ್ಟು ಕೆಲಸ ಮಾಡುವಂತದನ್ನ ಈ ಚುನಾವಣೆ ಆದ್ಮೇಲೆ ಖಂಡಿತವಾಗ್ಲೂ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಆಲ್ರೆಡಿ ಪ್ರೋಸೆಸ್ ಮಾಡಿದ್ದೀವಿ. ನಿಮ್ಗೆ ಡೌಟ್ ಇದ್ರೆ ತಾಲೂಕು ಆಫೀಸಲ್ಲಿ ಕೂಡ ಕೇಳ್ಕೋಬಹುದು, ನೀವು ಹೋಗ್ಬಿಟ್ಟು ತಾಲೂಕು ಆಫೀಸಲ್ಲಿ ಕೇಳ್ಕೋಬಹುದು ನೀವು ಹೋಗ್ಬಿಟ್ಟು. ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲ ಇದೆ, ನಾವೆಲ್ಲ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ನೀವೆಲ್ಲರೂ ವಿಶ್ವನಗರದಲ್ಲಿ ನಿಮ್ಮೆಲ್ಲರ ಒಂದು ಮಗನಾಗಿ ಕುಮಾರಣ್ಣನ ಸ್ವಾಗತ ಮಾಡಿ ಅವ್ರಿಗೆ ಓಟ್ ಹಾಕಿ ನೀವೆಲ್ಲರೂ ಅವ್ರನ್ನ ಗೆಲ್ಲಿಸ್ಬೇಕು. ನಿಮ್ಮ ಜೊತೆ ನಾವು ಇರ್ತೇವೆ, ನಾವು ಕೆಲಸ ಮಾಡುವಂತವ್ರು. ನನ್ಗೂ ಕೋಲಾರ್ಗೆ ಏನಪ್ಪ ಸಂಬಂಧ? ಕೋಲಾರ ನಾನೇನು ಏನೋ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೆ, ಮೊದಲು MLA ಆಗಿದ್ದೆ, ಕೋಲಾರ ಮೀಟಿಂಗ್ ಬರ್ತಾ ಇದ್ದೆ. ನೀವು ಸಿದ್ದರಾಮಣ್ಣ ಅವ್ರು ಬಂದಾಗ 2-3 ಜಾಗ ಬಂದೆ ಹೋದೆ. ನನ್ನನ್ನು ಕೋಲಾರಲ್ಲಿ ಗೆಲ್ಸಿದ್ರೆ ನನ್ನ ಕೊಡುಗೆ ಏನು ಕೋಲಾರಕ್ಕೆ? ನನ್ನ ಕೊಡುಗೆ ಏನು ಇಲ್ಲ ಕೋಲಾರಕ್ಕೆ. ಆದ್ರೂ ನನ್ನ ನೀವೆಲ್ಲ ಸೇರಿ ಗೆಲ್ಸಿದ್ದೀರಾ. ಗೆಲ್ಸಿದ್ದೀರಾ ಅಂತ ನಾನು ಯಾಮಾರೋದಲ್ಲ. ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಹತ್ರಕ್ಕೆ ಬರ್ಬೇಕಂದ್ರೆ ನಾನು ಕೆಲಸ ಮಾಡಿರ್ಬೇಕು. ನಾನು ಕೆಲಸ ಮಾಡಿದ್ರೆ ಮಾತ್ರ ನೀವೆಲ್ಲ ನನ್ನ ಸ್ವಾಗತ ಮಾಡ್ತೀರಿ, ಇಲ್ಲ ಅಂದ್ರೆ ಹೋಗ ಆಚೆ ಅಂತ ಹೇಳ್ತೀರಾ ನೀವು. ಹೋಗ ಆಚೆ ಅನ್ನೋ ಮಾತನ್ನ ನಾನು ಅನ್ಸ್ಕೊಳ್ಳೋದಿಲ್ಲ. ನೀವೇ ನನ್ನನ್ನು ಕರಿಬೇಕು ಈ ಊರಿಗೆ. ಅಷ್ಟು ಕೆಲಸ ಮಾಡೇ ಮಾಡ್ತೀನಿ, ಮಾಡಿ ತೀರ್ತೀನಿ ನಾನು ನಿಮ್ಗೆ. ಅಷ್ಟು ಕೆಲಸವನ್ನ ಮಾಡೇ ಮಾಡ್ತೀನಿ. ಯಾಕಂದ್ರೆ ಕೆಲವರೆಲ್ಲ ಹೇಳೋದಿಲ್ಲ, ಏನೋ ಹೇಳ್ಬಿಟ್ರೆ ಏನೋ ನಾನು ಹೇಳ್ತೀನಿ, ನಾನು ಆ ಕೆಲಸ ಮಾಡ್ತೀನಿ, ನೆಕ್ಸ್ಟ್ ನೀವೇ ಕರೆಯೋ ತರ ನಾನು ಮಾಡ್ತೀನಿ ಇಲ್ಲಿ ಅಂತ. ಆ ಕೆಲಸ ಮಾಡುವಂತ ಶಕ್ತಿ ನಮ್ಮಲ್ಲಿದೆ ಇವತ್ತು. ನಾವು ಆ ಕೆಲಸವನ್ನು ಮಾಡೇ ಮಾಡ್ತಿರ್ತೀವಿ ಅಂತ ಹೇಳ್ತಾ, ಆಮೇಲೆ 2023 ಚುನಾವಣೆಗೆ ನಾವು ಬಂದಾಗ ದೇವಸ್ಥಾನದಲ್ಲೇ ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ವಿ. ಅವತ್ತು ಜ್ಞಾಪಕ ಇದೆಯಮ್ಮ, ನಾವು ಗ್ಯಾರಂಟಿಗಿದ್ದು ಮನೆ ಮನೆಗೂ ನಿಮ್ಗೆ ಪಾಂಪ್ಲೆಟ್ ಕೊಟ್ಟು ಹೆಸರು ಫೋನ್ ನಂಬರ್ ಬರ್ಕೊಂಡೋಗಿದ್ದು ಜ್ಞಾಪಕ ಇದೆಯಮ್ಮ? ಜ್ಞಾಪಕ ಇದೆಯಲ್ಲಮ್ಮ? ಮನೆ ಮನೆಗೂ ಬಂದು ಬರ್ಕೊಟ್ಟು ನಾವು ಒಂದು ಅಕ್ನಾಲಜ್ಮೆಂಟ್ ಕಾಪಿ ನಿಮ್ಗೆ ಕೊಟ್ಟು ಒಂದು ನಾವು ತಗೊಂಡೋಗಿದ್ದು ಜ್ಞಾಪಕ ಇದೆ ಎಲ್ರಿಗೂ? ತಗೊಂಡೋದ್ವಿ. ಅವತ್ತು ಏನ್ ಹೇಳಿದ್ವಿ ನಾವು? 200 ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳಿದ್ವಿ. ಹೇಳಿದ್ರ ಇಲ್ವಾ? ಅದೇ ರೀತಿ ಗೃಹಲಕ್ಷ್ಮಿ 2000 ರೂಪಾಯಿ ತಿಂಗಳಿಗೆ ಒಂದು ಮನೆ ಯಜಮಾನಮ್ಮನಿಗೆ ಕೊಡ್ತೀವಿ ಅಂತ ಹೇಳಿದ್ವಿ. ಹೇಳಿದ್ವಿ ಇಲ್ವಮ್ಮ? ಅದಾದ ಮೇಲೆ ಅನ್ನಭಾಗ್ಯ ಬಿಜೆಪಿ ಅವ್ರು ಬಂದಾಗ 7 ಕೆಜಿ 2013-18ರವರೆಗೂ ನಾವು ಕೊಡ್ತಾ ಇದ್ದನ್ನ 7 ಕೆಜಿ ಕೊಡ್ತಾ ಇದ್ದನ್ನ ಬರೀ 3 ಕೆಜಿ ತಗೊಂಡ್ ಬಂದ್ರು ಬಿಜೆಪಿ. ನಿಮಗೆ ಗೊತ್ತಿರುತ್ತೆ, 2019, 20, 21ರಲ್ಲಿ 3 ಕೆಜಿ ಕೊಟ್ಟರು ಜನಗಳಿಗೆ. ಸಿದ್ದರಾಮಣ್ಣ ಅವ್ರದ್ದು ಇರ್ಲಿ ಇರ್ಲಿ ಬಿಡ್ರಿ. ಸಿದ್ದರಾಮಣ್ಣ ಅವ್ರದ್ದು ಒಂದೇ ಗುರಿ, ಹಸಿವು ಮುಕ್ತ ಕರ್ನಾಟಕ. ಆದ್ರಿಂದ ಇವತ್ತು ಇಷ್ಟೆಲ್ಲ ಮಾಡಿರೋದು ಕಾಂಗ್ರೆಸ್ ಪಕ್ಷ. ಇವತ್ತು ನಿಮ್ಗೆ ಏನಾದ್ರು ಇಲ್ಲಿ ಹಕ್ಕುಪತ್ರಗಳು ನಿಮ್ಗೆ ಖಾತೆಗಳು ಮಾಡ್ಕೊಡ್ಬೇಕು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯ ಮಾತ್ರ. ಇಲ್ಲ ಇಷ್ಟು ದಿವಸ ವರ್ತೂರು ಪ್ರಕಾಶ್ 10 ವರ್ಷ MLA ಯಾಕೆ ಮಾಡ್ಕೊಟ್ಟಿಲ್ಲ? ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ನಿಮ್ಮ ಹತ್ರ ಓಟ್ ಕೇಳ್ತಾರಲ್ಲ, ಬಂದು ಓಟ್ ಕೇಳ್ತಾರಲ್ಲ, ಆತ್ನು ಯಾಕೆ 5 ವರ್ಷ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದ, 2 ವರ್ಷ 1.5 ವರ್ಷ ಎಷ್ಟು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಇದ್ನಲ್ಲ, ಯಾಕೆ ಮಾಡಕ್ಕಾಗಿಲ್ಲ ಅವ್ರಿಗೆ? ಯಾಕೆ ಮಾಡಕ್ಕಾಗಿಲ್ಲ? ಇವಾಗ ಈ ಏರಿಯಾದಲ್ಲಿ ಜಮೀನುಗಳು ಖಾಲಿ ಇದಾವೆ, ಎಲ್ಲ ಸ್ವಲ್ಪ ನೋಡ್ಕೊಳ್ಳೋಣ ಅಂತ ಅವ್ರು ಬರ್ತಾ ಇರೋದು. ಹುಷಾರಾಗಿರಿ ಎಲ್ರು, ಸ್ವಲ್ಪ ಹುಷಾರಾಗಿರಿ, ಹುಷಾರಾಗಿರ್ಬೇಕು ನೀವೆಲ್ಲ. ದಯವಿಟ್ಟು ಅವ್ರನ್ನೆಲ್ಲ ನಂಬೇಡಿ ನೀವು. ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ, ಅವ್ರ ಕೈಯಲ್ಲಿ ಏನು ಮಾಡಕ್ಕಾಗೋದಿಲ್ಲ.
ತಾವ್ರೆ ಹೂವ ಒಯ್, ತಾವ್ರೆ ಹೂವ ಎಲ್ಲಿದ್ರೆ ಚಂದ? ಕುಂಟೆನಲ್ಲಿದ್ರೆ ಚಂದ. ಕರೆಕ್ಟಾಗಿ ನೋಡಿದ್ರಮ್ಮ, ಕುಂಟೆಗಳಲ್ಲಿ ಇರ್ತವೆ ತಾವ್ರೆ ಹೂಗಳು. ಅದು ತಾವ್ರೆ ಹೂವ ಕುಂಟೆಗಳಲ್ಲಿದ್ರೇನೆ ಚಂದ. ಅದಕ್ಕೆ ಆ ತಾವ್ರೆ ಹೂವನ ಕುಂಟೆನಲ್ಲೇ ಇರ್ಲಿ, ಊರೊಳಗಡೆ ಎಲ್ಲ ಬಿಡಿಸ್ಕೊಳ್ಳೋದು ಮಾತಾಡಬೇಡಿ. ದಯವಿಟ್ಟು ನೀವು ಯಾರು ಯಾಮಾರಬೇಡಿ. ನಮ್ಗೆ ಗಂಡಸರು ಹೇಳೋದಷ್ಟೇ, ನಮ್ಮ ಹೆಣ್ಮಕ್ಳು ಹೇಳೋದಷ್ಟೇ, ದಯವಿಟ್ಟು ಯಾರು ಯಾಮಾರಬೇಡಿ. ನಿಮ್ಗೇನಾದ್ರೂ ಸಹಾಯ ಆಗೋದು ಕಾಂಗ್ರೆಸ್ ಪಕ್ಷದಿಂದಾನೆ. ಇವತ್ತು ಓಲ್ಡ್ ಏಜ್ ಪೆನ್ಷನ್ ಮಾಡಿರೋದು ಕಾಂಗ್ರೆಸ್ ಪಕ್ಷ, ಇಂದ್ರಮ್ಮ, ಇಂದಿರಾ ಗಾಂಧಿ ಅವರು. 50 ರೂಪಾಯಿ, 20 ರೂಪಾಯಿಂದ, 20, 10 ರೂಪಾಯಿ ಫಸ್ಟ್ ಸ್ಟಾರ್ಟಿಂಗು, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಹಿಂಗ್ ಬಂದಿದ್ದು ಓಲ್ಡ್ ಏಜ್ ಪೆನ್ಷನ್, ಅಂಗವಿಕಲರ ಪೆನ್ಷನ್, ವಿಧವೆ ಪೆನ್ಷನ್ ಎಲ್ಲ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಅದಾದ ಮೇಲೆ ಬಡವರು ಮನೆಗಳು ಕೊಟ್ಟಿದ್ದ, ಮೊದಲು ಹೇಳ್ತಾ ಇದ್ರು ಇಂದ್ರಮ್ಮ ಇಂಡ್ಲು, ಇಂದ್ರಮ್ಮ ಇಂಡ್ಲು ಅಂತ. ಆ ಇಂದ್ರಮ್ಮ ಮನೆಗಳು ಕೊಟ್ಟಿದ್ದು ಇಂದಿರಾ ಗಾಂಧಿ ಅವರು ಸ್ಥಾಪನೆ ಮಾಡಿದಾಗ. ಈ ದೇಶಕ್ಕೆ ಫೋನ್ ತಂದಿದ್ದು, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು, ಈ ದೇಶಕ್ಕೆ ಫ್ಯಾಕ್ಟರಿಗಳು ತಂದಿದ್ದು, ಈ ದೇಶಕ್ಕೆ ರೋಡ್ಗಳು ಮಾಡಿದ್ದು, ಈ ದೇಶಕ್ಕೆ ಏರ್ಪೋರ್ಟ್ಗಳು ಕಟ್ಟಿದ್ದು, ಈ ದೇಶಕ್ಕೆ ಫ್ಲೈಟ್ಗಳು ತಂದಿದ್ದು ಕಾಂಗ್ರೆಸ್ ಗೌರ್ಮೆಂಟ್, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರು. ರೇ, ಜ್ಞಾಪಕ ಇಟ್ಕೊಳ್ರಿ. ಈ ಬಿಜೆಪಿ ಅವ್ರು ಬರೋಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ. ಕ್ಲೀನಾಗಿ ಬಂದು ಕುತ್ಕೊಂಡು ಚೆನ್ನಾಗಿ ಮಜಾ ಮಾಡ್ತಾವ್ರೆ ಇವಾಗ ಅವ್ರು. ಮಜಾ ಮಾಡ್ಕೊಂಡಿದ್ದಾರೆ. ಅವ್ರದ್ದೇನಂದ್ರೆ ಜಾತಿಗಳಿಗೆ ಭಾಗ ಮಾಡೋದು, ಜಾತಿಗಳನ್ನ ಭಾಗ ಮಾಡೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಇವರು ಅವರು ಅಂತ. ಏನು ಹಿಂದೂಗಳಿಗೆ ಸಪ್ರೇಟ್ ಹಾಸ್ಪಿಟಲ್ ಇದೆಯಾ? ಏನ್ ಸಪ್ರೇಟ್ ಗಾಳಿ ಬರ್ತಾ ಇದೆಯಾ ನಮ್ಗೆ? ಸಪ್ರೇಟ್ ಏನಾದ್ರು ನೀರು ಬರ್ತಾ ಇದೆಯಾ? ಇಲ್ಲ ಮುಸ್ಲಿಮ್ಸ್ಗೆ ಏನಾದ್ರು ಸಪ್ರೇಟ್ ಗಾಳಿ, ಸಪ್ರೇಟ್ ನೀರು, ಸಪ್ರೇಟ್ ಡಾಕ್ಟ್ರು, ಸಪ್ರೇಟ್ ಬಸ್ಸು ಏನಾದ್ರು ಇದೆಯಾ? ಎಲ್ಲ ಒಂದೇ ಜಾಗದಲ್ಲಿ ಇದೀವಿ ತಾನೇ ನಾವು, ಒಂದೇ ಟ್ಯಾಂಕ್ ಇದೆ ತಾನೇ ನೀರು ಕುಡಿತಾ ಇರೋದು, ಈ ರೋಡಲ್ಲಿ ತಾನೇ ಎಲ್ಲ ಓಡಾಡ್ತಾ ಇರೋದು. ನಾವು ಭಾರತೀಯರಲ್ವ ಎಲ್ಲರೂ? ನಿನ್ನ ಧರ್ಮ ನೀನ್ ಪಾಲನೆ ಮಾಡು, ನನ್ನ ಧರ್ಮ ನಾನು ಪಾಲನೆ ಮಾಡ್ತೀನಿ. ಆದ್ರೆ ನಾವು ಈ ಊರವರೇ, ಧರ್ಮಗಳು ಬೇರೆ ಇರ್ಬೋದು. ಅವ್ರು ಮಸೀದಿಗೆ ಹೋಗ್ಬೋದು, ನಾವು ಗಂಗಮ್ಮನ ಮನೆಗೆ ಹೋಗ್ಬೋದು, ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು. ದೇವರ ಎಲ್ಲ ಒಂದೇ. ಈ ಬಿಜೆಪಿ ಅವ್ರು ಬಂದ್ಬಿಟ್ಟು ತಕರಾರಿಡೋದು. ಆದ್ರಿಂದ ದಯವಿಟ್ಟು ಯಾರು ಯಾಮಾರ್ಬೇಡ್ರಿ, ಯಾರು ಯಾಮಾರ್ಬೇಡ್ರಿ. ಅವ್ರ ಕೆಲ್ಸಗಳೇ ಬೇಡ, ಅವ್ರ ಮಾತುಗಳು ಬೇಡ. ಅವ್ರು ನಂಬಿದ್ದಷ್ಟು ನಮ್ಮ ತಲೆ ಮೇಲೆ ನಾವೇ ಕಲ್ಲು ಹಾಕೊಂಡಂಗೆ.
ಕೊತ್ತೂರು ಮಂಜುನು ಗೆದ್ಕೊಂಡು ಹೋಗ್ತಾನೆ, ಇನ್ ಬರಲ್ಲ. ಇವಾಗ 2 ವರ್ಷ ಆಗ್ಯದ ಗೆದ್ಕೊಂಡು ಹೋಗಿ, ಏನು?
ಯಾಕೆ ಬಂದಿಲ್ಲ? ಬಂದಿದೀವಲ್ಲ, ಮಸ್ತ್ ಬಂದಿದೀವಲ್ಲ. ಈ ರೋಡಲ್ಲಿ ಬೇಕಾದ ಸಲ ಹೋಗಿದ್ದೀವಿ, ಬೇಕಾದ ಸಲ ನಿಂತ್ಬಿಟ್ಟು ಟೀ ಕುಡ್ಕೊಂಡು ಮಾತಾಡ್ಕೊಂಡೆಲ್ಲ ಹೋಗಿದೀವಲ್ಲ. ಒಳ್ಳೆ ಒಳ್ಳೆ ಕೆಲಸ ಮಾಡ್ತೀವಿ, ಖಂಡಿತವಾಗ್ಲೂ ಕೆಲಸ ಮಾಡ್ತೀವಿ. ಇವಾಗ ಕ್ಯಾನ್ವರ್ ಸರ್ಕಲ್ ಕ್ರಾಸ್ಗೆ 1 ಕೋಟಿ 40 ಲಕ್ಷ ರೂಪಾಯಿ ಡೆವಲಪ್ಮೆಂಟ್ ಹಾಕಿದೀವಿ. ಇವತ್ತು ದೇವನಹಳ್ಳಿ ಇಲ್ಲಿವರೆಗೂ ಟೆಂಡರ್ ಆಗಿದೆ, ರೋಡ್ ಆಗಿದೆ, ರೋಡ್ ಕೆಲಸ ಸ್ಟಾರ್ಟ್ ಮಾಡಬೇಕು. ನಾವು ಮುಖ್ಯಮಂತ್ರಿ ಟೈಮ್ಗೆ ಕಾಯ್ತಾ ಇದ್ದೀವಿ. 3200 ಕೋಟಿ ದೇವನಹಳ್ಳಿ, ವಿಜಯಪುರ, ಜಂಗಮಕೋಟೆ, ಎಚ್ ಕ್ರಾಸ್, ವೇಮಗಲ್, ಕೋಲಾರ, ವೇಮಗಲ್ಲಿಂದ ನರಸಾಪುರ, ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರು, ಹೊಸೂರು ಬಾರ್ಡರ್, ಈ ರೋಡ್ ಆಗಿದೆ, ಟೆಂಡರ್ ಆಗಿದೆ. ಸ್ವಲ್ಪ ವೆಯ್ಟ್ ಮಾಡಿ, ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲ ಕೆಲಸಗಳಾಗ್ತದೆ. ಅವ್ರು ಅನ್ಕೊಂಡಿರ್ಬೋದು ಕಾಡಲ್ಲಿ ಹುಲಿ ಬಂದ್ಬಿಟ್ಟು ಒಂದು ಹೆಜ್ಜೆ ಹಿಂದೆನೆ ಹಾಕೋದದು. ಆಹಾ, ముక్ష దీని కథ వెనక్కి అడిగేసింది, పైసా తినుకుంటారు. వెనక్కి అడిగేసింది అది వెనక్కి పోయాక కాదు, ఎగిరి మింద పడేకి, ఎగిరి మింద పడేకి.
ಹೆಜ್ಜೆ ಹಿಂದೆ ಇಟ್ಟಿದೆ ಅಂದ್ರೆ ಓಡೋ ಸೋತೋಗ್ಬಿಡ್ತು ಅಂತಲ್ಲ, ಇಟ್ಟಿರೋದೇನಕ್ಕೆ ಅಂದ್ರೆ ಎಗರಿ ಮೇಲೆ ಬೀಳೋದಕ್ಕೆ. ಅದು ನಾವು ಅರ್ಥ ಮಾಡ್ಕೋಬೇಕು. ಕೆಲಸ ಮಾಡ್ತೀವಿ, ಕೆಲಸ ಮಾಡೇ ತೀರ್ತೀವಿ. ಇವತ್ತು ಏನೇನ್ ಮಾಡಿದೀವಿ, ಎಷ್ಟು ಮಾಡಿದೀವಿ ಅಂತ ಎಲ್ಲ ಗೊತ್ತಾಗಿದೆ. ಒಂದ್ ಊರಲ್ಲಿ ಆಗಿರ್ಬೋದು, ಒಂದ್ ಊರಲ್ಲಿ ಆಗದೆ ಇರ್ಬೋದು. ಆಗದೆ ಇರೋದಕ್ಕೂ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಮಾಡೇ ಮಾಡ್ತೀವಿ. ಆ ರೀತಿಯಲ್ಲಿ ಇವತ್ತು ನೀವೆಲ್ಲರೂ ಅಷ್ಟೇ ಕಾಂಗ್ರೆಸ್ ಪಕ್ಷಕ್ಕೆ ಕುಮಾರಣ್ಣನಿಗೆ ಓಟ್ ಹಾಕಿ ಅವರನ್ನು ಗೆಲ್ಲಿಸಿ. ಈ ಡಾಕ್ಯುಮೆಂಟ್ಸ್ ಮಾಡ್ಕೊಡೋ ಜವಾಬ್ದಾರಿ ನಂದು. ಈ ಡಾಕ್ಯುಮೆಂಟ್ಸ್ ಮಾಡಿಕೊಡದೇ ಇದ್ರೆ ನಾನು ಈ ಊರೊಳಗಡೆ ಬರೋದಿಲ್ಲ. ಇದೇ ಮಾತು. ಈ ಕಡೆ ತಿರುಗು ನೋಡೋದಿಲ್ಲ. ಆ ಪರಿಸ್ಥಿತಿ ನಾನು ಬರೋದೇ ಇಲ್ಲ. ಯಾಕಂದ್ರೆ ನಾನು ಬರ್ತೀನಿ. ಯಾಕೆ ಬರ್ತೀನಿ ಅಂದ್ರೆ, ಯಾಕೆ ಬರ್ತೀನಿ, ಎಲ್ಲ ಕೆಲಸಗಳು ಮಾಡ್ಬಿಟ್ಟು ನಿಮ್ ಕೈಗೆ ಒಪ್ಸಿ, ಇಲ್ಲೇ ಬಂದು ಇದೇ ಜಾಗದಲ್ಲಿ ಪೆಂಡಲ್ ಹಾಕಿ ಆ ಡಾಕ್ಯುಮೆಂಟ್ಸ್ ನಿಮ್ಗೆ ಒಪ್ಸಿ ನಿಮ್ಗೆ ತಿರ್ಗಾ ಊರಲ್ಲಿ ಅವತ್ತು ಮಾತಾಡ್ತೀನಿ ನಾನು ಬೇಕಂದ್ರೆ. ಅದ್ ಮಾಡದೇ ಇರೋವರೆಗೂ ನಾನು ಮಲಗೋದಿಲ್ಲ. ಆ ಕೆಲಸವನ್ನು ಏಳು ಜಾಗ ಏಳು ಪಾಯಿಂಟ್ ಏನಿದೆ, ಆ ಏಳು ಪಾಯಿಂಟ್ ಅನ್ನ ಮಾಡ್ಕೊಳ್ಳುವಂತ ಜವಾಬ್ದಾರಿ ನಾನು ತಗೊಳ್ತೀನಿ ಅಂತ ಹೇಳ್ತಾ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ವಿಶ್ವನಗರ ಕ್ಯಾಲ್ನೂರ್ ಕ್ರಾಸ್, ವಿಶ್ವನಗರ ಕ್ಯಾಲ್ನೂರ್ ಕ್ರಾಸ್ ಸುಳ್ಯನಲ್ಲಿ ಎಲ್ಲ ವಾರ್ಡಿನ ಎಲ್ಲ ಮತಬಾಂಧವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.